ಮಂತ್ರಗಳಿಗೆ ವಿಶೇಷವಾದ ಶಕ್ತಿ ಇರುತ್ತದೆ. ಮಂತ್ರಗಳಿಗೆ ಎರಡು ಮನಸ್ಸಿನ ನಡುವೆ ಪ್ರೀತಿಯನ್ನು ಬೆಳೆಸುವ, ಪ್ರೀತಿಯನ್ನು ಒಂದುಗೂಡಿಸುವ ಶಕ್ತಿ ಇದೆ. ಪ್ರೀತಿಯನ್ನು ಪಡೆದುಕೊಳ್ಳುವುದಕ್ಕಾಗಿ, ಪ್ರೀತಿಸಿದವರನ್ನು ತಮ್ಮತ್ತ ಆಕರ್ಷಿಸುವುದಕ್ಕಾಗಿ, ಸುಖಮಯ ದಾಂಪತ್ಯಕ್ಕಾಗಿ ನಾವು ಈ ಮಂತ್ರಗಳನ್ನು ಪಠಿಸಬೇಕು. ಆ 5 ಮಂತ್ರಗಳು ಹೀಗಿವೆ ನೋಡಿ. ಪ್ರೀತಿಸಿದವರನ್ನು ಪಡೆದುಕೊಳ್ಳಲು, ಪ್ರೀತಿಯನ್ನು ಪಡೆದುಕೊಳ್ಳಲು ಅದೆಷ್ಟೋ ಜನ ಹರಸಾಹಸ ಪಡುತ್ತಿರುತ್ತಾರೆ ಅಥವಾ ಅದೆಷ್ಟೋ ಸಂಬಂಧದಲ್ಲಿ ಪ್ರೀತಿಯು ಮಾಯವಾಗಿರುತ್ತದೆ. ಅಂತಹ ಸಮಯದಲ್ಲಿ ಭಾವನೆಗಳು ಮೂಡದೇ ಇದ್ದಲ್ಲಿ ಆಧ್ಯಾತ್ಮಿಕ ಅಭ್ಯಾಸಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳುವುದರಿಂದ ಸಂಬಂಧದಲ್ಲಿ ಪ್ರೀತಿ ಹೆಚ್ಚಾಗಿರುತ್ತದೆ. ಎರಡು ಜೀವಗಳ ನಡುವೆ ಪ್ರೀತಿ ಸಫಲವಾಗುತ್ತದೆ. ಎರಡು ಜೀವಗಳ ನಡುವೆ ಪ್ರೀತಿ ಮತ್ತು ಸಾಮರಸ್ಯವನ್ನು ಹೆಚ್ಚಿಸೋದಕ್ಕೆ ಇಲ್ಲಿ 5 ಮಂತ್ರಗಳನ್ನು ಉಲ್ಲೇಖಿಸಲಾಗಿದೆ. ನಿಮ್ಮ ಜೀವನದಲ್ಲಿ ಪ್ರೀತಿಯನ್ನು ಆಕರ್ಷಿಸಲು, ಬೆಳೆಸಲು ಮತ್ತು ಅದನ್ನು ನೀವು ಅನುಭವಿಸಲು ಈ ಮಂತ್ರಗಳು ನಿಮಗೆ ಸಹಾಯ ಮಾಡುತ್ತದೆ. ಪ್ರೀತಿಯನ್ನು ಪಡೆದುಕೊಳ್ಳಲು ಬಯಸುವವರು ಈ ಮಂತ್ರಗಳನ್ನು ಪಠಿಸಿ. ಪ್ರೀತಿಗಾಗಿ ಶ್ರೀಕೃಷ್ಣ ಮಂತ್ರ. ಓಂ ಕ್ಲೀಂ ಕೃಷ್ಣಾಯ ನಮಃ. ಈ ಕೃಷ್ಣ ಮಂತ್ರವನ್ನು ಜಪಿಸೋದರಿಂದ ವೈಯಕ್ತಿಕ ಸಂಬಂಧಗಳಲ್ಲಿ ಪ್ರೀತಿ ಮತ್ತು ಭಕ್ತಿಯ ಭಾವನೆಗಳು ವೃದ್ಧಿಯಾಗುತ್ತದೆ. ಸಕಾರಾತ್ಮಕ ಸಂಬಂಧಗಳನ್ನು ಆಕರ್ಷಿಸುವ ಮೂಲಕ ಭಾವನಾತ್ಮಕತೆಯನ್ನು ಒಂದುಗೂಡಿಸುತ್ತದೆ. ಈ ಮಂತ್ರವನ್ನು ಬ್ರಹ್ಮ ಮುಹೂರ್ತದ ವೇಳೆ ಶಾಂತವಾದ ಸ್ಥಳದಲ್ಲಿ ಕುಳಿತು ಪಠಿಸಬೇಕು. ಇದನ್ನು 108 ಮಣಿಗಳ ಮಾಲೆಯನ್ನು ಹಿಡಿದು ಪಠಿಸಬೇಕು. ಪ್ರೀತಿಗಾಗಿ ಕಾತ್ಯಾಯನಿ ದೇವಿ ಮಂತ್ರ. ಕಾತ್ಯಾಯಿನಿ ಮಹಾಮಾಯೆ ಮಹಾಯೋಗಿನ್ಯಾಧೀಶ್ವರಿ ನಂದಗೋಪ್ಸುತಾಂ ದೇವಿ ಪತಿಂ ಮೇ ಕುರು ತೇ ನಮಃ. ಕಾತ್ಯಾಯಿನಿ ಮಂತ್ರವು ಹಿಂದೂ ಧರ್ಮದಲ್ಲಿ ದುರ್ಗಾದೇವಿಯ ಅತ್ಯಂತ ಪೂಜ್ಯ ರೂಪಗಳಲ್ಲಿ ಒಂದಾದ ಕಾತ್ಯಾಯಿನಿ ದೇವಿಗೆ ಸಮರ್ಪಿತವಾದ ಪ್ರಬಲ ಮಂತ್ರವಾಗಿದೆ. ಈ ಮಂತ್ರವು ಸದ್ಗುಣಶೀಲ ಮತ್ತು ಪ್ರೀತಿಯ ಪತಿಯನ್ನು ಪಡೆಯಲು ಮಹಿಳೆಯರು ಪಠಿಸುತ್ತಾರೆ. ಕಾತ್ಯಾಯಿನಿ ದೇವಿಗೆ ಸಮರ್ಪಿತವಾದ ಈ ಮಂತ್ರವು ವೈವಾಹಿಕ ಜೀವನದಲ್ಲಿ ಸಾಮರಸ್ಯ ಮತ್ತು ತೃಪ್ತಿಯನ್ನು ತರುತ್ತದೆ. ಸಂಬಂಧದಲ್ಲಿ ಸಾಮರಸ್ಯವನ್ನು ಹೆಚ್ಚಾಗಿಸುತ್ತದೆ. ಈ ಮಂತ್ರವನ್ನು ಯಾವುದೇ ಸಮಯದಲ್ಲಿ ಬೇಕಾದರೂ ಶಾಂತವಾದ ಸ್ಥಳದಲ್ಲಿ ಕುಳಿತು 108 ಬಾರಿ ಪಠಿಸಬಹುದು. ಆಕರ್ಷಣೆಗಾಗಿ ಕಾಮದೇವ ಮಂತ್ರ. ಓಂ ಕಾಮದೇವಾಯ ವಿದ್ಮಹೇ ಪುಷ್ಪಬಾಣಾಯ ಧೀಮಹಿ ತನ್ನೋ ಅನಂಗ ಪ್ರಚೋದಯಾತ್. ಇದು ಕಾಮದೇವನಿಗೆ ಸಮರ್ಪಿತವಾದ ಮಂತ್ರವಾಗಿದ್ದು, ಇದನ್ನು ವೈಯಕ್ತಿಕ ಆಕರ್ಷಣೆಯನ್ನು ಹೆಚ್ಚಿಸಲು ಮತ್ತು ಪ್ರೀತಿಯನ್ನು ಆಕರ್ಷಿಸಲು ಪಠಿಸಲಾಗುತ್ತದೆ. ಈ ಅದ್ಭುತ ಮಂತ್ರವನ್ನು ಪಠಿಸುವುದರಿಂದ ಹಲವಾರು ಆಧ್ಯಾತ್ಮಿಕ ಮತ್ತು ಮಾನಸಿಕ ಪ್ರಯೋಜನಗಳನ್ನು ಪಡೆಯಬಹುದು. ಇದು ನಾವು ಪ್ರೀತಿಸಿದವರು ನಮ್ಮತ್ತ ಆಕರ್ಷಿತರಾಗುವಂತೆ ಮಾಡುತ್ತದೆ. ಕಾಮದೇವನ ಈ ಮಂತ್ರವನ್ನು ಮುಂಜಾನೆ ಅಥವಾ ಸೂರ್ಯಾಸ್ತದ ನಂತರ ಶಾಂತ ಸ್ಥಳ ಹಾಗೂ ಮನಸ್ಸಿನಿಂದ ಜಪಮಾಲೆಯನ್ನು ಹಿಡಿದು 108 ಬಾರಿ ಪಠಿಸಬೇಕಾಗುತ್ತದೆ.
ಪ್ರೀತಿಗಾಗಿ ಭುವನೇಶ್ವರಿ ಮಂತ್ರ. ಓಂ ಹ್ರೀಂ ಶ್ರೀಂ ಕ್ಲೀಂ ಭುವನೇಶ್ವರ್ಯಾಯ ನಮಃ. ಇದು ಹಿಂದೂ ತಾಂತ್ರಿಕ ಪೂಜೆಯಲ್ಲಿ 10 ಮಹಾವಿದ್ಯೆಗಳಲ್ಲಿ ಒಂದಾದ ಭುವನೇಶ್ವರಿ ದೇವಿಗೆ ಅರ್ಪಿತವಾದ ಪವಿತ್ರ ಮಂತ್ರವಾಗಿದೆ. ಭುವನೇಶ್ವರಿ ದೇವಿಯನ್ನು ಬ್ರಹ್ಮಾಂಡದ ಸಾರ್ವಭೌಮ ರಾಣಿ ಎಂದು ಪೂಜಿಸಲಾಗುತ್ತದೆ. ಮನಸ್ಸು ಮತ್ತು ಹೃದಯವನ್ನು ಸಮನ್ವಯಗೊಳಿಸುವ ಮೂಲಕ ಭಾವನಾತ್ಮಕ ಸ್ಥಿರತೆ ಮತ್ತು ಶಾಂತಿಯನ್ನು ಸಾಧಿಸಲು ಸಹಾಯ ಮಾಡುತ್ತದೆ. ದೈವಿಕ ಸ್ತ್ರೀ ಶಕ್ತಿಯನ್ನು ಬಳಸಿಕೊಳ್ಳುವ ಮೂಲಕ ನಿಮ್ಮ ಪ್ರೀತಿ ಮತ್ತು ಆಸೆಗಳನ್ನು ವ್ಯಕ್ತಪಡಿಸಲು ಸಹಾಯ ಮಾಡುತ್ತದೆ. ಈ ಮಂತ್ರವನ್ನು ಮುಂಜಾನೆ ಮತ್ತು ಸಂಜೆ 108 ಬಾರಿ ಪಠಿಸುವುದು ಪರಿಣಾಮಕಾರಿಯಾಗಿದೆ. ದೇವಿಯ ಬಳಿ ನಿಮ್ಮ ಪ್ರೀತಿಯನ್ನು ಹೇಳಿಕೊಂಡು ಪಠಿಸಲು ಪ್ರಾರಂಭಿಸಿ. ಪ್ರೀತಿಗಾಗಿ ಶಿವ ಪಾರ್ವತಿ ಮಂತ್ರ. ಓಂ ವಜ್ರಕಾರಣ ಶಿವಾಯ ವಜ್ರಕಾರಣ ಶಿವೇ ನಮಃ. ಈ ಮಂತ್ರವು ಶಿವ ಮತ್ತು ಪಾರ್ವತಿ ದೇವಿಗೆ ಅರ್ಪಿತವಾದ ಪ್ರಬಲವಾದ ಮಂತ್ರವಾಗಿದ್ದು, ಇದನ್ನು ಹಿಂದೂ ಧರ್ಮದಲ್ಲಿ ಪ್ರೀತಿಯ ಸಾಮರಸ್ಯಕ್ಕಾಗಿ ಮತ್ತು ವೈವಾಹಿಕ ಆನಂದಕ್ಕಾಗಿ ಪಠಿಸಲಾಗುತ್ತದೆ. ಈ ಮಂತ್ರವನ್ನು ಹೆಚ್ಚಾಗಿ ಪ್ರೀತಿಯನ್ನು ಆಕರ್ಷಿಸಲು ಮತ್ತು ಹೆಚ್ಚಿಸಲು, ಎರಡು ಮನಸ್ಸುಗಳ ನಡುವೆ ಬಲವಾದ ಬಂಧಗಳನ್ನು ಉತ್ತೇಜಿಸಲು ಪಠಿಸಲಾಗುತ್ತದೆ. ಇದು ಅವರ ಪ್ರೇಮ ಸಂಬಂಧಗಳಲ್ಲಿ ಸ್ಥಿರತೆ ಮತ್ತು ಸಾಮರಸ್ಯವನ್ನು ಬಯಸುವವರಿಗೆ ವಿಶೇಷವಾಗಿ ಪ್ರಯೋಜನಕಾರಿಯಾಗಿದೆ. ಮುಂಜಾನೆ ಮತ್ತು ಸೂರ್ಯಾಸ್ತದ ಸಮಯವನ್ನು ಮಂತ್ರ ಪಠಿಸುವುದಕ್ಕೆ ಉತ್ತಮ ಸಮಯವಾಗಿದೆ. ಈ ಮಂತ್ರವನ್ನು ಜಪಿಸುವುದಕ್ಕೂ ಮುನ್ನ ಸ್ನಾನ ಮಾಡಿ ಸ್ವಚ್ಛವಾದ ಬಟ್ಟೆಗಳನ್ನು ಧರಿಸಿ ಪೂರ್ವ ಅಥವಾ ಉತ್ತರಕ್ಕೆ ಮುಖ ಮಾಡಿ ಕುಳಿತು 108 ಬಾರಿ 40 ದಿನಗಳವರೆಗೆ ಪಠಿಸಬೇಕು. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಸರ್ವೇ ಜನ ಸುಖಿನೋ ಭವಂತು. ಧರ್ಮೋ ರಕ್ಷತಿ ರಕ್ಷಿತಾ.